ನಮಸ್ತೆ ನಮ್ಮೆಲ್ಲ ಚಾಲಕ ಬಂಧುಗಳಿಗೆ. ನೋಡಿ, ಏಕ್ ಮಿನಿಟ್. ಇದು ಓನರ್ ನಮ್ ಮಂತೂ ಬಾಯ್ ಅಂತೆ, ಕಾಲ್ ಫೋನ್ ಮಾಡಿದ್ದಾನೆ. ಇದು ನೋಡಿ, ಇದು ಗಾಡಿ ನಾವೆಲ್ಲ ಭಾಳಷ್ಟು ಜನ ಆಟೋ ಚಾಲಕರು ಬರೋ ಸಮಸ್ಯೆ ಅಂತ ಲೈವ್ ಮಾಡ್ತಾ ಇರ್ತೀವಿ. ಆದರೆ ಗೂಡ್ಸ್ ಗಾಡಿಯವರು ತಲೆ ಕೆಡಿಸ್ಕೊಳ್ಳೋಲ್ಲ. ನೋಡಿ, ನಿಮ್ಮ ಅವನತಿ ನಿಮ್ಮದು ಶುರುವಾಗಿದೆ. ನೀವೆಲ್ಲ ಕೈ ಜೋಡಿಸಿಲ್ಲ, ಅಥವಾ ಗೂಡ್ಸ್ ಚಾಲಕರು ಅಥವಾ ಗೂಡ್ಸ್ ಗಾಡಿ ಇಟ್ಕೊಂಡಂಥವ್ರು, ಟಾಟಾ ಏಸಿ ಇಟ್ಕೊಂಡಂಥ ನೋಡಿ, ಇವರೆಲ್ಲ ಒಂದು 18,000 ರೂಪಾಯಿ, 18,000 ರೂಪಾಯಿ ಸಂಬಳ ಅಂತ ಈ ಥರ ಗಾಡಿಗಳು ಮಾಡಿ ತಗೊಂಡು ಹಿಂದೆ ರೋಡ್ ಬರ್ತಾರೆ. ನೋಡಿ, ಇವನಿಗೆ ಯಾರೋ ಗಾಡಿ ಕೊಟ್ಟು ಕಳ್ಸವ್ನೆ. ಏ ಬೈ, DL ದೆಲ್ಲ.
नहीं।
ए, DL दे जी।
नहीं है।
फोन में दिखा दिया।
नहीं है।
DL नहीं है?
नहीं, फोन में नहीं है।
बराबर बोलो, पुलिस कॉल करेगा। DL नहीं है, नहीं है, DL नहीं है। ओनर को, ಹಲೋ ಸರ್, ಗಾಡಿ ನಿಮ್ದಾ ಇದು? ಹಿಂದಿ ಮಾಡ್ಬೇಕು, ಕನ್ನಡ ನೈ ಈಗ. ಏ, ಸ್ಪೀಕರ್ ಆನ್ ಕರೋಗ भाई। कन्नड़ा नहीं आएगा?
ना, क्या हुआ, क्या प्रॉब्लम?
प्रॉब्लम नहीं है, तुम्हारा आदमी DL है।
हाँ?
तुम्हारा आदमी इधर थोड़ा प्रॉब्लम करेगा, ऑटो एक्सीडेंट करेगा गाड़ी का। वो आदमी का हाँ, DL नहीं है, क्या करेगा?
एक्सीडेंट हो गया?
स्टेशन।
एक्सीडेंट हो गया?
हाँ, स्टेशन लेके जाएगा।
एक्सीडेंट हो गया आपका सर?
हाँ, ऑटो का टच करेगा।
अरे यार, आपका गाड़ी ठोक दिया क्या?
हाँ।
वो लड़के को फोन दो।
ये कन्नಡ नहीं आएगा?
ಏನ್ ಪ್ರಾಬ್ಲಮ್?
ಕನ್ನಡ ಬರದವೇನಪ್ಪ ನಿನ್ಗೆ? ನೋಡ್ರಿ ರೀ, ನೀವೆಲ್ಲ ಗೂಡ್ಸ್ ಗಾಡಿ ಮಡಿಕ ನೋಡ್ರಿ, DL ಇಲ್ಲ.
ಅದು ನಮ್ಮ ಲಗೇಜ್ ಗಾಡಿ ತಂದಿರೋದು ಅದು.
ಯಾರು DL ಇಲ್ಲ ಅಂತ ಹೇಳ್ರಿ ಅಂದವ?
ಸಾಯ್ಲಿ ಬಿಡಿ ನಮಗೆ.
ಯಾರು ಸಾಯ್ಲಿ? ಯಾರ್ದು ಗಾಡಿ ಇದು? ಯಾರು ಓನರು?
ನಮ್ಮ ಕಂಪ್ನಿ ಓನರ್ ಅಲ್ಲ, ನಮ್ಮ ಕಂಪ್ನಿಗೆ ಐಟಮ್ ತಂದಿರೋದು.
ಅಲ್ವಾ ಅಲ್ವಾ. DL ಕೊಡಪ್ಪ ಅಂತ. ಏ, ಏಕ್ ಮಿನಿಟ್. DL DL नहीं है? हाँ, DL कोई भी नहीं है।
ಆ ಗಾಡಿ ಆ ಗಾಡಿ ಲೈಸೆನ್ಸ್ ಅಲ್ವಾ?
ನೋಡ್ಕೊಳ್ಳಿ. ರೇ, ನೀನ್ ದಡ್ಡ ಜಾಣ ಹೋಗ್ರಿ, ಗೊತ್ತಿಲ್ಲ ಅಂದ್ರೆ ಆ ಕಡೆಗೆ. DL ಇಲ್ಲ, ಗಾಡಿ ಲೈಸೆನ್ಸ್.
ಒಂದೇ ಒಂದು ಮಾತು ಹೇಳ್ತೀನಿ, ಅದಕ್ಕೂ ನಿಮ್ಗೆ ಸಂಬಂಧ ಏನು? ಪೊಲೀಸ್ ಹಿಡಿದ್ರೆ ಕಂಪ್ಲೇಂಟ್ ಮಾಡ್ತಾನೆ, ಕಂಪ್ಲೇಂಟ್ ಆಗ್ತಾನೆ.
ಹಾ.
ಅವ್ನು ಲಗೇಜ್ ಕೆಲಸ ಮಾಡಿ.
ಊಟ ಮಾಡ್ದಾ? ಊಟ ಮಾಡ್ದಾ?
ಅಲ್ಲ, ಒಂದ್ ನಿಮಿಷ.
ಈಗ ಅವನೇನೋ ಪ್ರಾಬ್ಲಮ್, ಈಗ ನನ್ನ ಗಾಡಿ ಕೂತ ಕಟ್ಕೊಡಪ್ಪ ಪಾಪ.
ಏನ್ ಗುಡಿ ಟಚ್?
ಕಟ್ಕೊಡ್ ಬಾ.
ಕೈ ತೆಗಿ.
ಕಟ್ಕೊಡ್.
ಕೈ ಮಾಡ್ಬಿಟ್ಟು ಮಾತಾಡ. ಏನ್ ಕೈ ಮಾಡ್ತಾ ಇದೀಯ?
ಏನು?
ಗಾಡಿ ಮಾತಾಡ.
ನೀನ್ ಯಾಕ್ ಮಾಡ್ತೀಯ? ಏಯ್, ನೀನ್ ಯಾಕ್ ಮಾಡ್ತೀಯ? ನೀನ್ ಯಾಕ್ ಮಾಡ್ತೀಯ?
ಏಯ್, ಯಾವನ್ ಕೈ ಬಿಡ್ತಾ ಇದೀಯ ನೀನು?
ಅಲ್ಲ, ನೀವು ಅಲ್ಲಿ
ಏಯ್, ಏಯ್, ಇರು, ಏಯ್,
ಅದೇ, ನೀನ್ ನನ್ನ ಕಳ್ತೀಯ? ಕರಿ, ಕರಿ, ಕರಿ. ನಡಿಯಪ್ಪ, ಸ್ಟೇಷನ್ ನಡಿಯ.
ಏಯ್, जा रहा तुम. गाड़ी लेके जा.
ಸ್ಟೇಷನ್ ಬರ.
जा रहा तुम गाड़ी, ಏಯ್, गाड़ी लेके जा रहे.
ಇರೋಣ, ಆಯ್ತು, ಲೈವ್ ಆಯ್ತಾ ಇದೆ. ನಾನು ಯೂನಿಯನ್ ಲೀಡ್ರು. ನೀನ್ ನನ್ನ ಕೇಳ್ತೀಯ ಮತ್ತೆ? ನೀನ್ ನನ್ನ ಕೇಳ್ತೀಯ?
ಗಾಡಿ ಕೇಳಿ ಟಚ್ ಮಾಡಿ ಯಾರು?
ನಿಂದ ಗಾಡಿ ಇದು?
ಹೌದು.
ನಿನ್ ಗಾಡಿನಾ?
ಹೌದು.
ನಿಮ್ ಗಾಡಿ
ತೋರ್ಸಿ ಯಾರು ನೀನು?
ಟಚ್ ಆಗಿದೆ ಕೊಡು. ಹಾ, ಟಚ್ ಆಗಿದೆ.
ತೋರ್ಸಿ, ಏನ್
ತೋರ್ಸಿ, ತೋರ್ಸಿ ಬಾ.
ಗಾಡಿ ಟಚ್ ತೋರಿಸಿ.
ತೋರ್ತೀನಿ.
ಏನು
ಏ, ಗಾಡಿ ಸ್ಟೇಷನ್ಗೆ.
ಗಾಡಿ ಟಚ್ ಆಯ್ತು
ಅವ್ನು
ಗೊತ್ತಿಲ್ಲ ಹೇಳಿ.
ತಗೊಳ್ರಿ.
DL ಇಲ್ವಂತ ಅವ್ರಿ.
ಏ ಇಲ್ದಿರ ಹೋಗ್ಲಿ ಬಿಡ್ರಿ,
ಹೂನಪ್ಪ, ಅವ್ನ್ದು
ಹಾ,
ಅದು ಅವನ್ದು
ಇರ್ಲಿ ಬಿಡ್ಲಿ,
ನೀನ್ ಕೇಳೋಂಗಿಲ್ಲ
ನಿಮ್ದೇನದು.
ನಂದಿದೆ.
ನೋಡಿ. ಇವ್ರುವೇ ಲಗೇಜ್ ಗಾಡಿ ಡ್ರೈವರು. ಏನೋ ಒಂದು ನಿಮಿಷ, ಇವನು ಲಗೇಜ್ ಗಾಡಿ ಡ್ರೈವರು.
ನಾನು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ, ನನ್ನ ಹೆಸರು ಲೈವ್ ಏನಾದ್ರು ನಾನು ಹೇಳೋದು ಕೇಳಿ ನಿಮಿಷ.
ಇದು SI ಅಣ್ಣ, SI ಅಣ್ಣ ಇಂದ ಅಣ್ಣ ಲೈವ್ ಆಗ್ತಾ ಇದೆ, ಮಾತಾಡಿ. ನಾನು ಯಾರ ಪರವಾಗಿ ಮಾಡ್ತಾ ಇದ್ದೀನೋ? ನಾನು ಯಾರ ಪರವಾಗಿ ಹೋರಾಟ ಮಾಡ್ತೇನೋ?
ನಮ್ಮ ಎಲ್ಲರ ಪರವಾಗಿ ಮಾಡಿ ನಾನು ನಿಮಿಷ.
ಏನಾಗ್ತಿದ್ಯಾ?
ಇವ್ರಿಗೆ ಕೈ ಏನು ಹಿಡಿದು ಅವನಿಗೆ ಕೇಳ್ರಿ, ಇವ್ರಿಗೆ ಯಾಕೆ ಬಿಟ್ಟಿದ್ ನೀವು?
ನಾನು ಅವನೇ ಕೇಳಿ, ಅವ್ನು ಕೇಳಕ್ ಬಂದಿದ್ದು. ಅವ್ನು ಬಿಡು ಬಿಡು, ನಾ ಕರ್ಕೊಂತೀನಿ ಬಿಡಂಗಾರೆ ಸ್ಟೇಷನ್. ನೀನು ಆರಾಮಾಗಿರು.
ಇವ್ರಿಗೆ ಕೈ ಬಿಟ್ಟಿದ್ದು ನೀವು? ನನ್ ಫಸ್ಟ್ ನಾನು ಹೇಳಿ.
ಅವ್ನು ನನ್ ಕೇಳಕ್ಕೆ, ಅವ್ನು ನನ್ ಕೇಳ್ದ ಕೇಳ್ದ ಅವ್ನು ಕೇಳ್ದ, ಅವನು ಅವ್ರ ಮಾಡ್ತಾ ಇರೋದು.
ನನಗೆ ಅದು ಬೇಕಾಗಿಲ್ಲ. ನೀವು ಇವ್ರಿಗೆ ಕೈ ಹಾಕ್ಬಿಟ್ಟಿದ್ದು.
ನಾನು ಕೇಳಕ್ಕೆ ಅವನು ಅವನು ನನ್ನ ಕೇಳಕ್ಕೆ ಅವನು ಏನು ಅಂತ. ಏಯ್, ನಾ ಪಬ್ಲಿಕ್ ರೀ.
ನನಗೆ ಫಸ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೀವು ಮಾಡಿ, ನೀವು ಅದಕ್ಕೆ ಮಾಡ್ಕೊಳ್ರಿ, ನೀವು ಅದಕ್ಕೆ ಮಾಡ್ರಿ, ನೀವು ಅದಕ್ಕೆ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ.
ಈಗ ಅವ್ನು ಎದ್ದು ಕೈ ಮಾಡ್ತಾರೆ, ಯಾರು ಫೋನ್ ಮಾಡ್ತಾರೆ? ಮತ್ತೆ ನೀನ್ ಯಾಕೆ ನನ್ ಕೇಳ್ತೀಯಾ? ನೀನ್ ಯಾಕೆ ನನ್ ಕೇಳ್ತೀಯಾ? ಬುಡ, ಕರ್ಕೊಂಡು ಸ್ಟೇಷನ್ಗೆ. ನೀನೊಬ್ಬ ಲಗೇಜ್ ಗಾಡಿ ಡ್ರೈವರ್ ಕಣ್ರಿ, ಲಕ್ಷಾಂತರ ಜನ.
ಹ್ಞೂ ರೀ, ಅದನ್ನ ಹೇಳ್ತೇನೆ. ನೀವು ಅವ್ರಿಗೆ ಯಾಕೆ ಕೈ ಬಿಟ್ಟಿದ್ದು?
ಮತ್ತೆ ನಾನು ಅವ್ನು ನನ್ ಕೆಲ್ಸ ಮಾಡಿದ್ದು.
ಇವರು ಇವ್ರನ್ನ ಕೇಳಿ ಏನಾರ ಮಾಡ್ಕೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ.
ಮತ್ತೆ ನಾನು ಕೇಳ್ದ, ನಾನು ಕೇಳ್ದ. ಲೈವ್ ಇದೆ ಇಲ್ಲಿ, ಲೈವ್ ಅಲ್ಲಿ ವಿಡಿಯೋ ಇದೆ, ನಾನು ಕೇಳಿಲ್ಲ. ಮತ್ತೆ ಬಿಡು ಆ ಕಡೆ.
ಮಾಡ್ರಿ, ನೀವು ಮಾಡಿ. ನೀವು ಇವ್ರಿಗೆ ಕೈ ಮಾಡ್ತೀರಾ?
ಏ ಪಾಪ, ಸ್ಟೇಷನ್ ನೋಡಿ.
ನೀವು
ಅಲ್ಲ, ನೀವೆಲ್ಲ ಬಂದ್ಬಿಟ್ಟು ಡ್ರೈವರ್ಗಳು ಎಲ್ಲ ಹೋಗ್ಬೇಕ್ರಿ. ನೀನು DL ಇಲ್ಲ, ಗಾಡಿ ಹತ್ರ ರೋಡಿಗೆ ಬಂದಿದ್ಯಾ? ಆಕ್ಸಿಡೆಂಟ್ ಅವ್ರಿಗೆ ಯಾರು ಹೊಣೆ? ಯಾರು ನೀನು ಓನರ್ ಗುರು?
ओनर मैं क्यों होऊंगा ओनर?
ಯಾರು ಓನರು?
मैं ओनर थोड़ी हूँ।
ನಡಿ ಸ್ಟೇಷನ್ ನಡಿ, ಸ್ಟೇಷನ್ ತಗೊಂಡು ನಡಿಯ.
ಗಾಡಿ ಸುಟ್ಟಾಕಿ ಬೇಡ ಅಂತ ಹೇಳಲ್ಲ.
ಬಾ ಬಾ, ಸ್ಟೇಷನ್ ತಗೊಂಡು ಅವನೇ.
ಪಾಪ ನಮ್ಮ ಕಂಪ್ನಿಯವ್ರಿಗೆ ಯಾಕೆ ನೀವು ಈ ತರ ತೊಂದರೆ ಕೊಡ್ತೀರಾ?
ಬಾ ಹಂಗಾರೆ,
ಗಾಡಿ ಸುಟ್ಟಾಕಿ ಬೇಡ ಅಂತ ನಮ್ಮ ಕಂಪ್ನಿಯವ್ರಿಗೆ ತೊಂದರೆ ಕೊಡ್ತೀರಾ ನೀವು?
ಬಾ ಗುರು ಸ್ಟೇಷನ್ಗೆ. ನೀನೊಬ್ಬ ಡ್ರೈವರ್ ಗುರು, ನಾಳೆ ನಿನ್ ಜೀವನ ಆಯ್ತಾನೆ. ಮತ್ತೆ ನಾವು ಮಾಡ್ತಾನೆ ಅವ್ನು ನಾನು ಮಾತಾಡ್ಸೋದು ನಾನು ಕೇಳ್ದು, ನಾನು ಅವ್ನು ಕೇಳ್ತಾ ಇರೋದು.
ಅದಕ್ಕೆ ಅವ್ರು ನಮ್ಮ ಕಂಪ್ನಿಯಲ್ಲಿ ನೀವ್ ಯಾಕೆ ಬಿಟ್ಟು ಸುಟ್ಟಾಕಿ ಗಾಡಿ, ಸುಟ್ಟಾಕಿ
ಯಾವನ್ ಕಂಪ್ನಿ, ಯಾವನ್ ಕಂಪ್ನಿ? ಮತ್ತೆ ಬುಟ್ಟಾಕು ನೀನ್ ಬಿಡು, ನಾನು ಮಾಡ್ಕೊತೀನಿ ಬಿಡು ಅವನ.
ಏ ರಂಗನಾಥ್,
ನೀ ಬಿಡು, ಆರಾಮಾಗಿ ನೀನು.
ಗಾಡಿ ಸುಟ್ಟಾಕಿ ನೀವು
ರಂಗನಾಥ್ ಚೋಡು ಹೋಯ್ತಲ್ಲ ಬಂದು
ನೀ ಬಿಡು, ಬರ್ಲಿ ಬಿಡು
ಬಿಟ್ಬಿಡು
ಗಾಡಿ ಸುಟ್ಟಾಕಿ.
ಗುರು, ನೀ ಬಿಡು, ವಯಸ್ಸಡ ಬರ್ಲಿ ಬಿಡು, ವಯಸ್ಸಡ ಬರ್ಲಿ ಬಿಡು, ನಾನು ಮಾಡ್ತೀನಿ ಬಿಡು, ಹೋಗ್ಬಿಡಿ ನೀನು.
ಮಾತ್ರ.
ಬಿಟ್ಬಿಡು ರಂಗನಾಥ್, ಏನು ಮಾತಾಡಬೇಡ.
ಬಿಡು ನೀನು, ಬರ್ಲಿ ವಯಸ್ಸಡ. ಸ್ನೇಹಿತರೆ ನಮಸ್ತೆ. ನೋಡಿ, ಇವ್ರು ಯಾರು ಓನರ್ ಅಂತೆ. ಇದು ಲೊಕೇಶನ್ ಹಾಕ್ತೀನಿ ನೋಡಿ. ಯಾವ ಲೆವೆಲ್ಗೆ ನಮ್ಮ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಈಗ ನೋಡಿ, ಈ ಗಾಡಿ ತಂದ್ಬಿಟ್ಟು ಬಿಟ್ರೆ ಇಲ್ಲಿರುವಂತ ನಮ್ಮ ಲೋಕಲ್ ಡ್ರೈವರ್ಗಳು ಎಲ್ಲಿ ಹೋಗ್ತಾರೆ ಅಣ್ಣ? ಇದ್ರ ಬಗ್ಗೆ ಏನೋ ಹೇಳ್ತಾರೆ. ಹುಡುಗನ್ ತಾವು DL ಇಲ್ಲ. ನಾವು ಆಟೋ ಡ್ರೈವರ್ ಅನ್ಕೊಳ್ಳಿ, ಲಗೇಜ್ ಹೊಡಿಯಕ್ಕೆ ಇವ್ರ ಈ ಥರ ಗಾಡಿ ಎತ್ಕೊಂಡು ಎತ್ಕೊಂಡು ಬಿಟ್ಕೊಂಡು ರೋಡ್ಗೆ DL ಇಲ್ವಂತ ಅಂತವು ಸಂಬಳ ಕೊಡ್ತಾರಂತೆ. ನೀವು ಒಬ್ಬ ಡ್ರೈವರ್ ಆಗಿ ಏನು ಹೇಳ್ತೀರಾ? ಈ ಸರಿ ಮಾಡ್ತಾರ ದೇವರು?
ಇವಾಗ ಗಾಡಿ ಟಚ್ ಮಾಡಿದ್ರಲ್ಲ ಅವರ ಟಚ್ ಆಗಿರೋದು ಏನಾಗಿರೋದು?
ಗಾಡಿ ಟಚ್ ಟಚ್ ಪ್ರಶ್ನೆ ಇಲ್ಲ ಅಣ್ಣ. ಅವ್ನು ನಾನು ಕೇಳಿದ್ದೇನು, ಇಲ್ಲಿ ಉಕ್ಕ ಕೂತಿದೆ ಇಲ್ಲಿ, ಇರೋ ಉಕ್ಕ ಕೂತಿದೆ ಇಲ್ಲಿ, ಕಾಲ್ಗಾಡ್ತು. ಯಾರಪ್ಪ ನೀನು ಕೇಳಿದಾಗ ಹಿಂಗ್ ಟರ್ನ್ ಮಾಡ್ದ, ಅವನು ಉಗಿತಾ ಇದ್ದ ರೋಡ್ಗೆ, ಕಾಲ್ಗಾಡ್ತು. ನೀ ಯಾರಪ್ಪ ಅಂತ ಕೇಳಿದಾಗ ನಾನು ಡ್ರೈವರ್ ಅಂತ. ಯಾವ ಗಾಡಿ ಅಂತ ಕೇಳ್ದೆ. ಇದು ಯಾವ ಗಾಡಿ ಇದು? ಈ ಗಾಡಿ ಹುಟ್ಟಿ ಇದೆಯೈತಲ್ಲಿ ಅಲ್ಲಿ. ಹಾ, ಬರ್ಲಿ ಅವ್ನು, ಬರ್ಲಿ ಈಗ ಅವನು ಕರ್ಕೊತೀನಿ ಸ್ಟೇಷನ್ಗೆ. ಅದೇ ಯಾರು ಪರ್ಮಿಷನ್ ಕೊಟ್ರು?
ನನ್ನನ್ನೇ ಕರ್ಕೊಳ್ತೀನಿ.
ನಿನ್ ಗಾಡಿ ಗಾಡಿ ಆಯ್ತು, ಯಾರು ಕೇಳಿಸಿ ರೇ ಪಬ್ಲಿಕ್ಕು.
ನೀನ್ ಯಾರೇ ನನ್ ಕೇಳಕ್ಕೆ? ನೀನ್ ಯಾರು? ನೀನ್ ಪಬ್ಲಿಕ್ ಹೋಗು, ಮಾಡ್ಕೊ ಹೋಗು.
ಏ ನನ್ಗೆ ಯಾವ್ದು ಕಂಪ್ನಿ, ಯಾವ್ದು ನಿನ್ ಕಂಪ್ನಿ ಯಾವ್ದು?
ಇಲ್ಲಿ ನನ್ನ ಕಂಪನಿ ಮುಂದೆ ಮಾತಾಡ, ಆಯ್ತಾ? ನೀನ್ ಏನ್ ಮಾಡ್ತೀಯ ಮಾಡ್ಕೊ ಹೋಗತ್ತೆ.
ಹಾ ಸರಿ ಆಯ್ತು, ಮಾಡ್ಕೊತೀನಿ ಇರು, ಮಾಡ್ಕೊತೀನಿ ಇರು ನಾನು.
ಹೋಗ್ ಮಾಡ್ಕೊ ಹೋಗು,
ನೀನು ಆರಾಮಾಗಿ ಮಾಡ್ಕೊತೀನಿ ನಾನು.
ಮಾಡ್ಕೊ ಹೋಗು.
ಏ ಬಾಪ,
ಅವನೇನು ಬರ್ತಾನೆ? ಅವ್ನು ಬರಲ್ಲ. ಅವ್ನು ಬರೋ ಗಾಡಿ
ಆಯ್ತು ಆಯ್ತು ಆಯ್ತು, ಬರ್ತೀನಿ ಖಂಡಿತ ಬಿಡು. ಗಾಡಿ ನಂಬರ್ ಇದೆಯಲ್ಲ ಬಿಡು, ಓದೋ ನಂಬರ್ ಇದೆ, ಗಾಡಿ ನಂಬರ್ ಇದೆ ಬಿಡು. ತಲೆ ಕಸತ್ತೆ ಏನು.
ನೋಡಿ, ಏನಿದು ನಮ್ಮ ಒಬ್ಬ ಆಟೋ ಚಾಲಕ ಆಗಿ ಇದು ರೋಡಲ್ಲಿ ನೋಡಿ, ಇಂಡಿಯನ್ ಕುತ್ಕೊಂಡು ರೋಡ್ ಉಗಿತಾ ಇರ್ತಾನೆ ಇಲ್ಲಿ ನೋಡಿ, ಎಷ್ಟು ಉಗ್ದವನು ಇಲ್ಲಿ ಪಲ್ಪರ ತಿಂದು ಅದೊಂದು ಪ್ಯಾಂಟ್ ಕಾಡ್ತದೆ. ಅವ್ನು ಯಾರು ಅಂತ ಕೇಳಿದಾಗ ಆ ವ್ಯಕ್ತಿ ಹಾಂ DL ಇಲ್ಲ, ಈ ಗಾಡಿ ಕೊಟ್ಕೊಳ್ತಾರೆ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ಇವ್ ನೋಡೇನಾ, ಇವ್ ನೋಡೇನಾ, ಇಲ್ಲ ಕಂಪ್ನಿ ಹೊಣೆನಾ?
ಅವ್ರ ಮನೆ ಹಾಳು ಇವನು ಅಲ್ಲ.
ಯಾರು ಹೊಣೆ ಆಗಿರ್ತಾರೆ ಹೇಳಿ? ಇದನ್ನ ದಯವಿಟ್ಟು ಏನಿದೆ ಈ ಗಾಡಿ ಮೇಲೆ ದಯವಿಟ್ಟು ಒಂದು ಈ ನಮ್ಮ ಲಗೇಜ್ ಗಾಡಿ ನೋಡಿ, ಇವರು ಅಷ್ಟೇ, ಅವಣ್ಣನೂ ಕೂಡ ಅವ್ರಿಗೊಂದು ಗಾಡಿ, ಅವರು ಡ್ರೈವರ್ ಪ್ರಶ್ನೆ ಮಾಡ್ತಾರೆ, ಅವ್ರಿಗೂ ಇಲ್ಲ, ಅವ್ರು ನಮ್ಮನ್ನೇ ಕೇಳ್ತಾರೆ. ಈಗ ಯಾವ ಕಂಪ್ನಿ ಅದು? ಇದು ಬೊಮ್ಮನಹಳ್ಳಿಲಿರುವಂಥ ಕಾರ್ಗೋ ಕಂಪ್ನಿ.
ಅವನು ಏನು ಗಾಡಿ
ನನಗೆ ಅಣ್ಣ, ನಾಳೆ ನಾಳೆ ಯಾರು ಬಂದು ನಿನ್ನ ಮನೆ ರೇಪ್ ಮಾಡಿ ಹೋಗ್ಬಿಡ್ತಾರೆ, ಅವಾಗ ಏನು ಮಾಡ್ತೀಯಾ?
ಆಯ್ತಾ?
ಹಿಂದೆ ಬಂದು ರೇಪ್ ಮಾಡಿ ಹೋಗ್ಬಿಡ್ತಾರೆ. ನಿಮ್ಮ ಯಾವ ಹಣ ಇದು? ನಿಂದು ಯಾವ ಹಣ ಇದು? ಯಾವ ಊರು ನಿಂದು?
ಯಾರು
ಯಾರು ಬಂದು ರೇಪ್ ಮಾಡಿ ಹೋಗ್ಬಿಡ್ತಾರೆ, ಅವಾಗ ಹಿಂಗೆ ಅಂತೀಯಾ?
ಎಂತ ಆಟ ಯೋ ಆಟ ಹೋದ್ರೆ ಬೆಂಗಳೂರು ಕರ್ನಾಟಕದಲ್ಲಿ ಏನು ಮಾಡಕ್ಕೆ ನಿನ್ನಂತ ನೂರಾರು ಜನ ಇದ್ದಾರೆ.
ಯೋ, ನನ್ನ ಆಟೋ ಓಡ್ತಾನೆ ಜೀವನ ಗೊತ್ತು ಅಂತ. ಹಾಂ, ನಿನ್ನಂಥವ್ರು ನಿಂಗೆ ಇರೋದು ಹಾಳಾಗಿರ್ತು, ನಿನ್ನಂಥವ್ರಿಂದ ಹಾಳಾಗಿರ್ತು.
ಸುಮ್ಮನೆ ಅವ್ನೇನು ಅಮಾಯಕನಿಗೆ ಮಾಡಕ್ ಬಂದಿರಲ್ಲ ಇನ್ನೇನ ನಾವು ರೋಜಾರಂತೆ.
ಅಮಾಯಕನವನು ನಡೇ ಸುಮ್ಮನೆ ಮುಂದಕ್ಕೆ. ಅಯ್ಯೋ, ಆ ದಮ್ಗೆ ಹೊಟ್ಟೆ ಹೊಟ್ಟೆ ಬಾಳ ಬಾಳ ನಮಗೆಲ್ಲ ಬಗ್ಗೋಣ.
ನಾನು ಆಟೋ ಡ್ರೈವರ್ ಮಡಗಿರೋನಯ್ಯ, ಆಯ್ತಾ?
ನೀನು ಆಟೋ ಮಡಗಿ ಮಾತಾಡ್ತಿಲ್ಲ, ನಡೆ ಮುಂದಕ್ಕೆ. ನಿನ್ಗೆ DL ಕೊಡಿಲ್ಲ, DL ಕೊಡಿಲ್ಲ.
ನೀನ್ ಯಾಕೆ ಮಾತಾಡ್ತೀಯ?
ನೀನು ನನ್ನ ಯಾಕೆ ಮಾಡ್ತೀಯಾ?
ನೀನ್ ನನ್ನ ನೀನ್ ಯಾಕೆ ಕೇಳಕ್ಕದನ್ನ?
ನೀನು ನನ್ನ ಕೇಳಕ್ಕೆ, ನೀನು ನನ್ನ ಕೇಳಿ, ನಾನು ನಿನ್ ಕೇಳ್ದ, ನೀನು ನಡಿ ಮುಂದಕ್ಕೆ.
ನೀನ್ ಕೇಳಿದ ನಾನು ನಮ್ಮ ಹುಡ್ಗನ್ ಮಾತಾಡ್ಸ್ಬೇಡ ನೀನು. ನೀನ್ ಮಾತಾಡ್ ಮುಂದಕ್ಕೆ ಹೋಗಿ ನೀನ್ ಏನ್ ಹೇಳೋದು?
ಸರಿ ಆಯ್ತು ಬಿಡು, ಕರ್ಸಿನಿ ನಾನು ಕಂಡಿದ್ದೀನಿ.
ಹೋಗ್ ಹೋಗು, ಬಾ ಹೋಗು. ನೋಡೋಣ ಅದನ್ನು. ನಾನು ನೀನು ಅಂತ ನೋಡು.
ನೋಡೋಣ, ತೋರ್ಸೋಣ ಬಿಡು. ನೋಡಿ, ಇದು ಲಗೇಜ್ ಗಾಡಿ ಏನಿದ್ದೀರೋ ನಿಮ್ಮ ಜೀವನಗಳು ಇಷ್ಟೇ. ಇದನ್ನೆಲ್ಲ ಸಪೋರ್ಟ್ ಮಾಡ್ಕೊಂಡು ನಾನು DL ಇಲ್ಲ, ಸಂಬಳ ಇಟ್ಕೊಂಡವ್ರೆ. ಈ ಕಾರ್ಗೋ ಅಂತ ಯಾವ ಕಾರ್ಗೋ ಗೊತ್ತಿಲ್ಲ ಇದು.